ನಿವರಂ ಕೃತಪೂರ್ವಾತ್ಮಿಕ ಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಸೃಷ್ಟಿಯ ಹಲವು ಮುಖಗಳನ್ನು ಪರಿಚಯಿಸ್ತಾ ಹ್ಲಾದ, ಅನುಹ್ಲಾದ, ಸಂಹ್ಲಾದ, ಪ್ರಹ್ಲಾದ ಮೊದಲಾದವರಿಂದ ದೈತ್ಯವಂಶ ಬೆಳೆಯಿತು. ಪರಮ ಭಾಗವತ, ಜಿತೇಂದ್ರಿಯ, ನಿರ್ವ್ಯಾಜ ಭಕ್ತ. ಅವರಪ್ಪ ಅವನಿಗೆ ಇನ್ನಿಲ್ಲದ ಕಷ್ಟಗಳನ್ನೆಲ್ಲ ಕೊಟ್ಟ. ಎಷ್ಟಾದರೂ ಭಗವಂತನನ್ನು ನಿರಂತರವಾಗಿ ಹೃದಯದಲ್ಲಿ ಹೊತ್ತು ಪ್ರಾರ್ಥಿಸಿದ ಅದರಿಂದಾಗಿ ಅವನನ್ನ ಭೂಮಿಯಾಗಲಿ, ಗಾಳಿಯಾಗಲಿ, ಬೆಂಕಿಯಾಗಲಿ ಯಾವುದು ಕೂಡ ಅವನನ್ನು ಶಿಕ್ಷಿಸಲಿಲ್ಲ. ಅವನನ್ನ ಉಪದ್ರವ, ಅವನ ಅವನ ಮೇಲೆ ಪ್ರಯೋಗಿಸಿದ ಕೃತ್ಯವು ಕೂಡ ಅವನನ್ನ ಬಲಿ ತೆಗೆದುಕೊಳ್ಳಿಲ್ಲ. ಅದನ್ನ ನಿರೂಪಣೆ ಮಾಡ್ತಾ ಇದ್ದಾರೆ ಈ ಭಾಗವನ್ನ. ದೇವಲೋಕದ ಶಿಖರಕ್ಕೆ ಕರೆದೊಯ್ದು ನೆಲಕ್ಕೆ ತಳ್ಳಿದ್ರೆ ಭೂಮಿ ತಾನೇ ಪತಂತಂ ಉಚ್ಚಾದ್ ಅವನಿರ್ಯಮುಪೇತ್ಯ ಮಹಾಮತಿಂ ದಧಾರ ದೈತ್ಯಪತಿನಾ ಕ್ಷಿಪ್ತಂ ಸ್ವರ್ಗ ನಿವಾಸಿನ. ಉಚ್ಚಾತ್ ಪತಂತಂ, ಎತ್ತರದಿಂದ ಬೀಳ್ತಾ ಇರುವ ಹುಡುಗನನ್ನ ಮಹಾಮತಿ, ಒಳ್ಳೆಯ ತಿಳುವಳಿಕೆ ಉಳ್ಳವನನ್ನು ದಧಾರ ಭೂಮಿ ಹಿಡಿದೆತ್ತಿತು. ಯಾಕೆಂದ್ರೆ ಶೈಲೇರುತ್ಕ್ರಾಂತ ದೇಹೋಪಿ ಯಸ್ಮರನ್ ಪುರುಷೋತ್ತಮಂ ತತ್ಯಾಜನಾತ್ಮನಃ ಪ್ರಾಣಾಂ ವಿಷ್ಣು ಸ್ಮರಣದಂಸಿತ. ತುಂಬಾ ಒಳ್ಳೆ ಮಾತಿದು. ಈ ಬೆಟ್ಟದ ಎತ್ತರಕ್ಕೆ ಕರೆದೊಯ್ದು ಬೆಟ್ಟದ ತುದಿಯಲ್ಲಿ ಕಾಲಿರಿಸುವಂತೆ ಮಾಡಿ ಬೀಳಿಸ್ತೇನೆ ಕೆಳಗೆ ಅಂದಾಗಲೂ ಯಹ ಪುರುಷೋತ್ತಮಂ ಸ್ಮರನ್, ಆಗಲೂ ಅನನ್ಯ ಬಂಧುವಾದ ನಾರಾಯಣನೇ ನನ್ನ ಸರ್ವಸ್ವ, ಅವನೇ ನನಗೆ ಗತಿ, ಅವನನ್ನು ಹೊರತುಪಡಿಸಿ ಇನ್ನಾರೂ ನನಗೆ ಇಂಥ ಸಮಯದಲ್ಲಿ ನೆರವಿಗೆ ಬರುವವರಿಲ್ಲ ಅಂತ ಭಾವಿಸಿ ಆಗ್ಲೂ ತನ್ನ ಪ್ರಾಣದ ಬಗ್ಗೆ ಲಕ್ಷ್ಯ ಕೊಡದೆ ಭಗವಂತನಿಗೆ ಶರಣಾದಂತಹ ಮಹಾಭಕ್ತ ಪ್ರಹ್ಲಾದ. ನಾತ್ಮನಃ ಪ್ರಾಣ ಅನ್ನು ತತ್ಯಾಜ. ಅಂತ ಸ್ಥಿತಿಯಲ್ಲೂ ಕೂಡ ಕೆಲವರು ಎದೆ ಒಡೆದೇ ಸಾಯುವುದಿದೆ. ಸಾಯ್ತೇನೆ ಅಂತ ಹೆದರಿ ಸಾಯುವವರೇ ಜಾಸ್ತಿ ನಾವು. ಆದ್ರೆ ಆಗ್ಲೂ ಅವನ ಮನಸ್ಸು ನಿರ್ವಿಕಾರವಾಗಿ ಭಗವಂತನ ಕಡೆಗೆ ಮನಸ್ಸು ಒಗ್ಗಿತ್ತು. ವಿಷ್ಣು ಸ್ಮರಣ ದಂಸಿತಃ.
ಹರಿಸ್ಮರಣೆ ಅನ್ನೋದೇ ಭದ್ರ ಕವಚವಾಗಿ ಅವನನ್ನ ಕಾಪಾಡಿತ್ತು. ಪರ್ವತಗಳಿಂದ ಆತನನ್ನ ಕೆಳಕ್ಕೆ ಎಸೆದರೂ ಕೂಡ ಅವನು ಹಸು ನೀಗಲಿಲ್ಲ. ಸಾವು ಅವನನ್ನ ಯಾವ ರೀತಿಯಿಂದಲೂ ಕಾಡ್ಲಿಲ್ಲ. ಭಾರೀ ಗಾತ್ರದ ವಿಷದ ಹಾ ಬೆಂಕಿಯಿಂದ ವಿಷ ವಿಷದ ಬೆಂಕಿಯನ್ನು ಉಗುಳುವ ಹಾವನ್ನು ಕೂಡ ಅವನ ಮೇಲೆ ಪ್ರಯೋಗ ಮಾಡಿದ್ರು, ನೀರಿಗೆ ಎಸೆದಿದ್ರು, ಬೆಟ್ಟದಲ್ಲಿ ತುದಿಯಲ್ಲಿ ಇಟ್ಟು ಈಗಲೂ ಹೀಗ್ ಮಾಡಿದಾಗ್ಲೂ ಭೂಮಿ ತಾನೇ ಅವನನ್ನ ಎತ್ತಿ ಹಿಡ್ಕೊಂಡು. ಯಸ್ಯ ಸಂತೋಷಕೋ ಯಸ್ಯ ಸಂಶೋಷಕೋ ವಾಯುರ್ಹು ದೇಹೇ ದೇ ದೈತ್ಯೇಂದ್ರ ಯೋಜಿತ ನಾವಾಪ ಸಂಶಯಂ ಸದ್ಯಶ್ಚಿತ್ತಸ್ಥೆ ಮಧುಸೂದನೆ. ಯಸ್ಯ ಸಂತೋ ಸಂಶೋಷಕ, ಶೋಷಕ ಅಂದ್ರೆ ಒಣಗಿಸುವುದು. ಬಿಸಿಗಾಳಿ ಇರುವಲ್ಲಿ ತಗೊಂಡು ಹೋಗಿ ಮರಕ್ಕೆ ನೇತು ಹಾಕಿ ಅವನನ್ನು ಕಟ್ಟಾಕಿದ್ರು. ಆದ್ರೆ ದೈತ್ಯೇಂದ್ರ ಯೋಜಿತ, ದೈತ್ಯೇಂದ್ರನಾದಂತಹ ಚತುರ್ಮುಖ ಯಾರು ಹಿರಣ್ಯಕಶಿಪು ಈ ಯೋಜನೆಯನ್ನ ಹಾಕಿದ್ರು ಕೂಡ ನಾವಾಪ ಸಂಶಯಂ, ಆ ಬಿಸಿಗಾಳಿ ಅವನನ್ನ ಸುಡ್ಲಿಲ್ಲ, ಆ ಬಿಸಿಗಾಳಿ ಅವನನ್ನ ಒಣಗಿಸ್ಲಿಲ್ಲ. ಸದ್ಯಶ್ಚಿತ್ತೆ ಚಿತ್ತಸ್ಥೆ ಮಧುಸೂದನೆ, ಚಿತ್ತಸ್ಥನಾದ ಮಧುಸೂದನನನ್ನ ಅನನ್ಯ ಬಂಧುವಾಗಿ ಚಿಂತಿಸಿದ್ದರ ಪರಿಣಾಮವಾಗಿ ಆತ ಬಳಲಲಿಲ್ಲ, ಬಾಡಲಿಲ್ಲ. ವಿಷಾಣ ಭಂಗ ಮುನ್ಮತ್ತ ಮದಹಾನಿಂಚ ದಿಗ್ಗಜಾಃ ಯಸ್ಯ ವಕ್ಷಸ್ಥಲೇ ಪ್ರಾಪ್ತ ದೈತ್ಯೇಂದ್ರ ಪರಿಣಾಮಿತಾಃ. ವಿಷಾಣ ಭಂಗ ಮುನ್ಮತ್ತ, ವಿಷಾಣದಿಂದ ಭಂಗ, ಎರಿದ್ರು ಅವನನ್ನ, ಚುಚ್ಚಿದ್ರು. ಏನು ಚುಚ್ಚಿದ್ರು? ಅದರ ದಾಡೆ, ಅದರ ಕೋಡು ಅವನನ್ನ ಛೂ ಬಿಟ್ಟು ಕೊಲ್ಲಬೇಕು ಅಂತ ಪ್ರಯತ್ನ ಆಯಿತು. ಯಸ್ಯ ವಕ್ಷಸ್ಥಲೇ ಪ್ರಾಪ್ತಾಹ ದಿಗ್ಗಜಾಹ, ಎಲ್ಲ ದಿಕ್ಕುಗಳಿಂದಲೂ ಒಟ್ಟಿಗೆ ಬಂದು ಆನೆಗಳವನನ್ನ ಮಧ್ಯದಲ್ಲಿರಿಸಿ ನಜ್ಜುಗುಜ್ಜಾಗಿಸುವುದಕ್ಕೆ ನುಗ್ಗಿ ಬಂದವು. ಆದರೆ ಅವನ ಮೇಲೆ ಛೂ ಬಿಟ್ಟಾಗ ಒಂದಕ್ಕೊಂದು ಘರ್ಷಣೆಯಾಗಿ ಅವನನ್ನು ಅಪ್ಪಚ್ಚಿ ಮಾಡ್ಲಿಕ್ಕೆ ಅಂತ ಅವುಗಳು ದಾಳಿ ಮಾಡಿದಾಗ ಅವುಗಳ ಪರಸ್ಪರ ಕೋಡುಗಳು ಒಂದಕ್ಕೊಂದು ಇರಿದು ಮಧ್ಯದಲ್ಲಿದ್ದವನಿಗೆ ಏನೂ ಆಗದೆ ಅವುಗಳ ಮದ ಇಳಿದು ಹೋಯಿತು, ಕೋಡು ಮುರಿದು ಹೋಯಿತು, ದಾಡೆ ತುಂಡಾಯ್ತು, ವಾಪಸ್ ಹೊರಟೋದ್ವಂತೆ. ಯಸ್ಯ ಚೋತ್ಪಾದಿತಾ ಕೃತ್ಯ ದೈತ್ಯರಾಜ ಪುರೋಹಿತೈ ಬಭೂವನಾಂತಾಯ ಪರಾ ಗೋವಿಂದೇ ಸಕ್ತ ಚೇತಸ. ಆಗ್ಲೂ ಗೋವಿಂದನಲ್ಲಿ ಸಕ್ತವಾದ ಚೇತಸ್ಸುಳ್ಳ, ಸಕ್ತ ಅಂದ್ರೆ ಅನುರಕ್ತ, ಅನುರಾಗದಿಂದ ಅವನಲ್ಲದೆ ಬೇರೆ ನನಗೆ ಯಾರೂ ಇಲ್ಲ, ಅವನೇ ನನಗೆ ಸಕಲ ಕಾಲದಲ್ಲೂ ಕೂಡ ಅನನ್ಯ ಬಂಧು.
ಈ ಭಾವ ಬರೋದು ತುಂಬಾ ಕಷ್ಟ. ಏನ್ ಮಾಡ್ತಾನೆ ದೇವರು, ಇದ್ದಾನೋ ಇಲ್ವೋ, ಮಾಡಿದ್ರು ನಮ್ಗೆ ರಕ್ಷಣೆ ಕೊಡಲ್ಲ ಬೇಕಾದಾಗ, ನಮ್ಮ ಗ್ರಹಚಾರವೇ ಸರಿ ಇಲ್ಲ ಅಂತ ಆಗ್ಲೂ ನಾವು ಅವನ ಕಾ ಕಾ ಕಾಯುವಿಕೆಯ ತೀವ್ರತೆಯನ್ನು ಅರ್ಥ ಮಾಡಿಕೊಳ್ಳದೆ ಕಾಯ್ಬೇಕೆಂಬ ಉತ್ಸುಕತೆಯಿಂದ ಭಗವಂತನ ಪ್ರೀತಿಯನ್ನ ಅರಿಯದೆ ನಾವು ಹೇಳಲ್ಲ ಅಷ್ಟೇ, ನಂಬಲ್ಲ ಅಂತ. ಬಿಡ್ರಿ, ದೇವರಾದ್ರೆ ಏನ್ ಮಾಡ್ತಾರೆ, ನಮ್ಮ ಹಣೆ ಬರ ಸರಿ ಇಲ್ಲ ಅಂದ್ರೆ. ಅಲ್ಲರಿ, ರಕ್ಷಣೆ ಬೇಕು ಅಂತ ಅದಕ್ಕೆ ಕೇಳಬೇಕು ನಾವು. ಬೇಡಿದರೆ ಎನ್ನೊಡೆಯನ ಬೇಡುವೆ, ಇನ್ಯಾರನ್ನು ಬೇಡಬೇಕು? ನಾರಾಯಣನಲ್ಲಿ ಅತ್ಯಂತ ಸಕ್ತವಾದ ಚೇತಸ್ಸುಳ್ಳಂತಹ ಹುಡುಗನನ್ನ ಪುರೋಹಿತರು, ದೈತ್ಯರಾಜನ ಪುರೋಹಿತರು ಕೃತ್ಯವನ್ನ ಪ್ರಯೋಗಿಸಿ ಉತ್ಪಾದಿತ ಅವನ ಮೇಲೆ ಎಸೆದ್ರು. ಆದ್ರೆ ಬಭೂವನಾಂತಾಯ, ಅವನನ್ನ ಅಭಿಚಾರದ ಕೃತ್ಯದಿಂದ ಕೊಲ್ಲಬೇಕು ಅಂತ ಪ್ರಯೋಗಿಸಿದ ಮಾರಿ ಅದು ಆ ಪ್ರಹ್ಲಾದನ ಕಡೆಗೆ ಸುಳಿಲೇ ಇಲ್ಲ. ಯಾಕೆಂದ್ರೆ ಗೋವಿಂದೇ ಸಕ್ತಚೇತಸ. ಈ ಗೋವಿಂದ ನಾಮಸ್ಮರಣೆಯು ಹಾಗೆ ಬಹಳ ಅದ್ಭುತವಾದದ್ದು. ಆಗ್ಲೂ ಅವನು ಗೋವಿಂದ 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 ಅಂತ ನಿರಂತರವಾಗಿ ಭಗವಂತನ ನಾಮಸ್ಮರಣೆ ಮಾಡ್ತಾ ಇದ್ದ. ಆದ್ರಿಂದಾಗಿ ಆಭಿಚಾರ ಕ್ರಿಯಾ ಹಂತ, ಆಭಿಚಾರದ ಕ್ರಿಯೆಯನ್ನ ಕೊನೆಗೊಳಿಸಿದ ಭಗವಂತನ ಆ ರೂಪ ಕೊನೆಗೊಳಿಸಿತು. ಕಪಟ ವಿದ್ಯೆಯಲ್ಲಿ ಇನ್ನೊಬ್ಬ ಚತುರ ಇದ್ದ. ಶಂಬರಸ್ಯ ಚ ಮಾಯಾನಾಂ ಸಹಸ್ರಮತಿ ಮಾಯಿನ ಯಸ್ಮಿನ್ ಪ್ರಯುಕ್ತಂ ಚಕ್ರೇಣ ಚ ಕೃಷ್ಣಸ್ಯ ವಿತಥೀಕೃತಂ. ನೋಡಿ, ಮತ್ತೆ ಕೃಷ್ಣ ಅನ್ನೋ ಶಬ್ದ ಬಂತು. ಇಲ್ಲಿ ಕೃಷ್ಣಾವತಾರ ಆಗೇ ಇಲ್ಲ, ಆದ್ರೆ ಈ ರೂಪಕ್ಕೆನೆ, ನರಸಿಂಹ ರೂಪಕ್ಕೆನೆ ಕೃಷ್ಣ ಅಂತ ಪ್ರಯೋಗ ಮಾಡ್ತಾರೆ. ಭಾಗವತದಲ್ಲಿ ನಾನು ಮಾತು ಹೇಳಿದ್ದೆ, ಪ್ರತಿ ಅಧ್ಯಾಯದಲ್ಲೂ ಎಲ್ಲಾ ರೂಪಗಳ ಚಿಂತನೆಯಲ್ಲೂ ಕೃಷ್ಣ ಅನ್ನೋ ಶಬ್ದ ಬಂದು ಹೋಗುತ್ತೆ, ಯಾವ ಅವತಾರವನ್ನು ಬಿಡದೆ. ಯಾಕಂದ್ರೆ ಅದು ಮೂಲ ರೂಪದ ಹೆಸರೇ ಕೃಷ್ಣ. ಆದ್ರಿಂದಾಗಿ ಕೃಷ್ಣಸ್ಯ ವಿತಥೀಕೃತಂ, ಆ ಶಂಬರ ಎನ್ನುವಂತಹ ಕಪಟ ವಿದ್ಯೆಯಲ್ಲಿ ಚತುರನಾದವನ ಮಾಯೆಯ ಸಾವಿರ ಸಾವಿರ ತರದ ಕ್ರೂರ ಮೃಗಗಳ ಅಥವಾ ರಾಕ್ಷಸರ ಮೋರೆಗಳನ್ನು ಹೊತ್ತ ಗುಂಪು ಪ್ರಹ್ಲಾದನನ್ನ ದಾಳಿ ಮಾಡಿತು. ಆ ಭೀಕರವಾದ ಮುಖಗಳು, ಕ್ರೂರವಾದ ಹಲ್ಲುಗಳು, ಅಗಲವಾದ ಕೆಟ್ಟ ವಾಸನೆ ಬರುವಂತಹ ಬಾಯಿಗಳು, ಸುರುಳಿ ಸುತ್ತುವ ನಿರಂತರವಾಗಿ ಕೆಂಗಣ್ಣಿನಂತೆ, ಆ ಕೆಂಡದ ರಾಶಿಯಂತೆ ಸುತ್ತುವ ಕೆಂಗಣ್ಣಿನ ಗೃಧ್ರ ದೃಷ್ಟಿಗಳು ಹೊತ್ತ ಮೋರೆ ಪ್ರಹ್ಲಾದನನ್ನ ಕ್ಷಣ ಮಾತ್ರದಲ್ಲಿ ತಮ್ಮ ಅಗಲವಾದ ಬಾಯಿಯಿಂದ ನುಂಗಿ ಬಿಡುತ್ತೋ ಅಂತ ಅನ್ನಿಸಿ ಅವನತ್ತ ಧಾವಿಸಿದರೆ ಕೂಡಲೇ ಕೃಷ್ಣನ ಚಕ್ರದ ಮುಂದೆ ಸಿಡಿದು ಪುಡಿ ಪುಡಿ ಪುಡಿಗೈದು ಮಣ್ಣಾಗಿ ಹೋಯಿತು. ಏನೂ ಮಾಡಲಿಲ್ಲ. ಪ್ರಹ್ಲಾದನನ್ನ ಯಾವ ರೀತಿಯಿಂದಲೂ ಕೂಡ ಅದು ಅಲ್ಲಾಡಿಸ್ಲಿಲ್ಲ. ದೈತ್ಯೇಂದ್ರ ದೈತ್ಯೇಂದ್ರ ಸೂದೋಷಕೃತ ಹೃತಂ ಯಶ್ಚ ಹಾಲಾಹಲಂ ವಿಷಂ ಜರಯಾಮ ಸಮತಿಮಾನ್ ವಿಕಾರ ಮಮತ್ಸರ. ಪ್ರಹ್ಲಾದ ಊಟಕ್ಕೆ ಹೋದ್ರೆ ದೈತ್ಯೇಶ್ವರನ ಅಡಿಗೆಯವರು, ಇದನ್ನ ತಾಯಿ ಅಂತ ಕೆಲವರು ತಮ್ಮ ಕಥೆಗೆ ಚಂದ ಇರುತ್ತೆ ಅಂತ ಜೋಡಿಸ್ಕೊಂಡದ್ದಿದೆ. ವಸ್ತುತಃ ಅಡಿಗೆಯವರು ಅಡಿಗೆಯವರು ಅವನಿಗೆ ವಿಷವನ್ನ ಬೆರೆಸಿದ ಊಟ ಹಾಕಿದ್ದಾರೆ. ಹಾಲಾಹಲವನ್ನು ಬೆರೆಸಿ, ಅದು ಸಾಮಾನ್ಯ ವಿಷ ಅಲ್ಲ. ಅದರ ಹತ್ರ ಹೋದ್ರೆ ಅವರು ಉಸಿರುಗಟ್ಟಿ ಸಾಯ್ತಾರೆ. ಅದನ್ನು ನೋಡಿದ್ರೆ ಕಣ್ಣು ಹಿಂಗೋಗುತ್ತೆ. ಅದರ ಗಾಳಿ ಮೈಗೆ ಸೋಕಿದ್ರೆ ಕ್ಷಣ ಮಾತ್ರದಲ್ಲಿ ಚರ್ಮ ಬರಕಟ್ಟಿ, ನೆತ್ತರು ಆವಿಯಾಗಿ, ಮೂಳೆಗೆ ಚರ್ಮ ಅಂಟಿ, ಮೂಳೆಯ ಒಳಗಿನ ಮಜ್ಜೆಯೂ ಕೂಡ ನಾಶವಾಗಿ ಕಣ್ಣು ಕತ್ತಲೆ ಬಂದು ಬಿದ್ದು ಸತ್ತು ಹೋಗ್ತಾನೆ. ಅಂಥ ವಿಷ. ಆ ವಿಷವನ್ನೇ ಜಾಗ್ರತೆಯಿಂದ ದೈತ್ಯೇಶ್ವರನ ಪರಿವಾರದ ಅಡುಗೆಯವರು ಅನ್ನದಲ್ಲಿ ಹಾಕಿ ಪ್ರಹ್ಲಾದನಿಗೆ ಕೊಟ್ಟರು, ಉಣ್ಣಿಸಿದ್ರು, ತಾವೇ ಕೂತು ಕೈಯಾರೆ ತಿನ್ನಿಸಿದ್ರು. ಬಹಳ ಪ್ರೀತಿ ತೋರಿದವರಂತೆ ನಾಟಕವಾಡಿದ್ರು. ಆಗಲೂ ನಿರ್ವಿಕಾರವಾಗಿ ಪ್ರಹ್ಲಾದ ಅದನ್ನ ತಿಂದು ಪರಮಾತ್ಮನ ಪ್ರಸಾದ ಪರಮಾತ್ಮನಿಗೆ ಅರ್ಪಿಸ್ತಾ ಇರುವುದು, ಅದರ ಒಳಗೆ ಆಗು ಹೋಗುಗಳೇನಿದೆ ಅದನ್ನು ನೋಡಿಕೊಳ್ಳಬೇಕಾದವನು ನೀನು ಅನ್ನುವ ಅನನ್ಯವಾದ ಪ್ರೀತಿಯಿಂದ ಭಗವಂತನಿಗೆ ಅದನ್ನು ಒಪ್ಪಿಸಿ ತಿಂದ. ಅದು ಅರಗಿ ಹೋಯಿತು, ಜರುಗಿ ಹೋಯಿತು, ಕರಗಿ ಹೋಯಿತು, ಏನೂ ಆಗ್ಲಿಲ್ಲ ಅವನಿಗೆ. ಉಣ್ಣುವಾಗ ಯಾಕೆ ದೇವರನ್ನು ನೆನೆದು ಉಣ್ಣಬೇಕು, ಉಣ್ಣುವಾಗ ಯಾಕೆ ಭಗವಂತನಿಗೆ ನಿವೇದಿಸಿ ಪ್ರಸಾದ ಸ್ವೀಕರಿಸಬೇಕು ಅನ್ನುವುದಕ್ಕೂ ಒಂದು ಸುಂದರವಾದ ನಿರೂಪಣೆ ಇದು. ವಿಷವನ್ನೇ ಬೆರೆಸಿ ತಿನ್ನಿಸಿದ್ರು, ಇದು ಪರಮಾತ್ಮನ ಪ್ರಸಾದ, ಪರಮಾತ್ಮನನ್ನೇ ನಾನು ನೆನೆದು ಅವನಿಗಾಗಿ ಈ ಅನ್ನವನ್ನು ಉಣ್ಣುತ್ತೇನೆ, ಅವನಿಗೆ ಒಪ್ಪಿಸಿ ನಾನು ಈ ಪದಾರ್ಥವನ್ನ ಸ್ವೀಕರಿಸ್ತೇನೆ ಅಂತ ಭಾವಿಸಿ ಉಂಡರೆ ಬರಬಹುದಾದ ಅಪಾಯಗಳು ದೂರವಾಗುತ್ತೆ, ಇದು ನಿಶ್ಚಯ. ಸಮಚೇತ ಜಗತ್ಯಸ್ಮಿನ್ ಯಸ್ಸರ್ವೇಷ್ವೇವ ಜಂತುಷು ಯಥಾತ್ಮನಿ ಯಥಾಪತ್ಯೆ ಪರಂ ಮೈತ್ರಿಗುಣಾನ್ವಿತ.
ಎಲ್ಲೆಡೆಯೂ ಭಗವಂತನನ್ನು ಕಾಣುವ ಸಮದೃಷ್ಟಿ ಅದು ಪ್ರಹ್ಲಾದನಿಗೆ ಸಿದ್ಧಿಯಾಗಿತ್ತು. ಸಮಚೇತಾಹ ಅಸ್ಮಿನ್ ಜಗತಿ ಎಸ್ ಸರ್ವೇಶ್ವೇವ ಜಂತುಷು, ಕೇವಲ ಯಾವುದು ಭಗವಂತನ ಪ್ರತೀಕ ಅನ್ನುವಂತಹ ಜಾಗಗಳಲ್ಲಿ ಮಾತ್ರ ಅಲ್ಲ, ಸರ್ವೇಷು ಜಂತುಷು, ಜಗತ್ತಿನಲ್ಲಿ ಏನೆಲ್ಲ ವಸ್ತುವ ಜಾತಗಳಿವೆಯೋ ಜೀವಜಾತಗಳಿವೆಯೋ ಅವು ಎಲ್ಲದರಲ್ಲೂ ಅವನು ಭಗವಂತನನ್ನು ಸಮಚಿತ್ತನಾಗಿ ಸಮಸ್ಥಿತಿಯಲ್ಲಿರುವ ಭಗವಂತನನ್ನ ಯಥಾ ಆತ್ಮನಿ ಯಥಾ ಅಪತ್ಯೆ ಪರಂ ಮೈತ್ರ ಗುಣಾನ್ವಿತ, ಎಲ್ಲರಲ್ಲಿ ತನ್ನನ್ನು ಕಾಣ್ತಾ ಇದ್ದ. ಅಂದ್ರೆ ತನ್ನಂತೆ ಅವರಿಗೆ ಕಷ್ಟ ಆಗುತ್ತೆ, ತನ್ನಂತೆ ಅವರಿಗೆ ದುಃಖ ಆಗುತ್ತೆ ಅನ್ನೋದನ್ನು ಕಾಣ್ತಿದ್ದ. ಮತ್ತೆ ಉಳಿದ ಎಲ್ಲರನ್ನೂ ಕೂಡ ಪರಂ ಮೈತ್ರ ಗುಣಾನ್ವಿತ ಯಥಾ ಅಪತ್ಯೆ, ತಂದೆಯಾದವನು ಮಕ್ಕಳ, ತಾಯಿಯಾದವಳು ಮಕ್ಕಳ ಯೋಗ್ಯತೆಗಳನ್ನ ಯೋ ಯೋಗಕ್ಷೇಮವನ್ನು ಹೇಗೆ ವಿಚಾರಿಸ್ತಾರೋ ಯಥಾ ಅಪತ್ಯೆ, ಮಕ್ಕಳ ಮಕ್ಕಳ ಸ್ಥಿತಿಯನ್ನ ಗಮನಿಸುವ ತಂದೆ ತಾಯಿಯಂತೆ ಈ ಹುಡುಗ ತನ್ನ ಸುತ್ತ ಇರುವ ಪ್ರತಿಯೊಂದು ದೈತ್ಯರನ್ನು ಕೂಡ ತನ್ನ ಪ್ರಜೆಗಳು ಅಂತ ಸ್ವೀಕರಿಸಿ ಅವರಲ್ಲಿ ಅನ್ಯಾಯದ ಅನರ್ಥದ ಚಿಂತನೆಗಳು ಮುಂದುವರಿಯುವುದಿಲ್ಲ ಅನ್ನುವ ಭರವಸೆ ಹುಟ್ಟಿಸಿ ಮೈತ್ರ ಗುಣಾನ್ವಿತ ಅತ್ಯಂತ ಪ್ರೇಮ ದೃಷ್ಟಿಯಿಂದ ಅವರನ್ನೆಲ್ಲ ಮಾತನಾಡಿಸಿ ಆ ತಪ್ಪು ದಾರಿಯನ್ನು ಮತ್ತೆ ಹಿಡಿಯದಂತೆ ಎಚ್ಚರಿಸಿದ. ಧರ್ಮಾತ್ಮ ಸತ್ಯ ಶೌಚಾದಿ ಗುಣಾನಾಂ ಆಕರ ಸದಾ ಉಪಮಾನಮಶೇಷಾಣಾಂ ಸಾಧೂನಾಂ ಯಃ ಸದಾ ಭವತ್. ಸತ್ಯ, ಸದಾಚಾರ, ಧಾರ್ಮಿಕತೆ ಇಂತಹ ಸದ್ಗುಣಗಳ ಖನಿಯಾಗಿ ಪ್ರಹ್ಲಾದ ಶೋಭಿಸ್ತಾ ಇದ್ದ. ಎಲ್ಲ ಸಜ್ಜನರಿಗೆ ಅಥವಾ ಲೋಕದಲ್ಲಿರುವ ಸಜ್ಜನಿಕೆಗೆ ಅವನು ಅತ್ಯಂತ ಆದರ್ಶಪ್ರಾಯನಾಗಿ ಬದುಕಿದ. ಅವ್ರಿಗೆ ಆಶ್ಚರ್ಯ, ಹೇಗ್ ಸಾಧ್ಯ ಇದು, ಹೀಗ್ ಬದುಕ್ಲಿಕ್ಕಾಗತ್ತಾ? ಒಬ್ಬ ದೈತ್ಯೇಂದ್ರನಾಗಿದ್ರೂ ಕೂಡ ಭಗವಂತ ಅವನಿಗೋಸ್ಕರ ಒಲಿದು ಬಂದ. ಇದು ಮುಂದೆ ಬರುವ ಕಥೆ. ಅಂದ್ರೆ ದೇವರನ್ನು ಒಲಿಸಿಕೊಳ್ಳಿಕ್ಕೆ ನಮ್ಮ ಹತ್ರ ಈ ಹೊರಗಿನ ಶರೀರದ ಯಾವ ಲೆಕ್ಕಾಚಾರಗಳು ಬೇಕಿಲ್ಲ. ಮನಸ್ಸಿನಲ್ಲಿ ಅವನು ಬೇಕು ಅನ್ನುವ ದೃಢವಾದ ಬಲವಾದ ಪ್ರೀತಿ ಇದೆ ಅಂದ್ರೆ ಬೇಕು ಅಂತ ಪ್ರಾರ್ಥಿಸ್ಬೇಕು. ಅರಿವು ಬೇಕು, ಹೌದು. ಆ ದಾರಿ ಅವನೇ ತೆರ್ಕೊಳ್ತಾನೆ, ತೆರೆದು ತೋರಿಸ್ತಾನೆ. ನಾವೇನೋ ಮಾಡ್ಕೊಂಡ್ಬಿಡ್ತೀವಿ, ನಾವೇನೋ ರಕ್ಷಿಸ್ಕೊಂಡ್ಬಿಡ್ತೀವಿ ಅಂತ ಎಷ್ಟು ಪ್ರಯತ್ನಿಸ್ತೇವೆ. ನಮ್ಮ ದೈಹಿಕವಾದ ಪ್ರಯತ್ನ ಹಾಕಿರ್ಬೇಕಾದ್ರೆ ಮಾನಸಿಕವಾದ ಎಚ್ಚರ ಏನಿರ್ಬೇಕು ಅಂದ್ರೆ, ದೇವರೇ ರಕ್ಷಿಸುವುದು ಅಂತ. ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ಬಾಯಿ ಮಾತಿಗೆ ಹೇಳ್ತಾ ಇರ್ತೇವೆ, ಮನಸ್ಸಲ್ಲಿ ಮಾತ್ರ ಅದು ನನ್ನಿಂದಲೇ ಆಗ್ಬೇಕು ಅಂತ ಹಠ ಮಾಡ್ತಿರ್ತೇವೆ ನಾವು ಎಲ್ಲರೂ. ನಾವು ಎಲ್ಲರೂ, ಯಾರೋ ಒಬ್ಬರ ಬಗ್ಗೆ ಹೇಳ್ತಿಲ್ಲ, ಎಲ್ಲರೂ. ಅದು ಗೊತ್ತೇ ಆಗದಂತೆ ನನ್ನತನ ಅನ್ನೋದು ಜಾಗೃತವಾಗ್ಬಿಡುತ್ತೆ. ಪ್ರಹ್ಲಾದ ಹಾಗಿರ್ಲಿಲ್ಲ. ಪ್ರತಿಯೊಂದು ಸಣ್ಣ ಘಟನೆ ಆಗುವಾಗಲೂ ಆ ನಾನು ಅನ್ನೋದು ಮಲ್ಕೊಂಡ್ಬಿಡ್ತಿತ್ತು. ಆದರೆ ಶಾರೀರಿಕವಾದ ಪ್ರಯತ್ನದಲ್ಲಿ ಮಾತ್ರ ಪೂರ್ಣ ತೊಡಗಿಸುವಿಕೆ ಇರ್ತಿತ್ತು. ಅದು ಅವನದ್ದೇ ಕರುಣೆ ಅಂತ. ಇದು ಒಟ್ಟು ನಮಗೆ ಈ ಅಧ್ಯಾಯದಿಂದ ಲಭ್ಯವಾಗುವ ಸಂಗತಿ. ಇಲ್ಲಿಗೆ ಪ್ರಥಮ ಅಂಶದ ಹದಿನೈದನೆಯ ಅಧ್ಯಾಯ ಮುಕ್ತಾಯ ಆಯಿತು. ಮುಂದೆ ಮೈತ್ರೇಯರು ಮತ್ತೆ ಕೆಲವು ಪ್ರಶ್ನೆಗಳನ್ನ ಪರಾಶರರಲ್ಲಿ ಕೇಳುತ್ತಾರೆ. ಆಗ ಮತ್ತೆ ಹೊಸ ಸಂಗತಿಯನ್ನ ನಾವು ಚಿಂತನೆ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ತಪಸ್ವಿನೋ ದಾನಪರಾ ಯಶಸ್ವಿನೋ ಮನಸ್ವಿನೋ ಮಂತ್ರವಿದಃ ಸುಮಂಗಲಾಃ ಕ್ಷೇಮಂ ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಬ್ರಹ್ಮಾರ್ಪಣಂ ಬ್ರಹ್ಮಹವಿಃ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರ ತತ್ರ ಶ್ರೀ ವಿಜಯೋ ಭೂತಿರ್ಧ್ರುವಾನಿ ತಿರ್ಮತಿರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.